ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೇಷರಾಶಿಯ ಕುರಿತಾಗಿರುವ ವಿಶೇಷ ಮಾಹಿತಿಯೊಂದನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈಗ ಘಟಿಸುತ್ತಲಿರುವ ವಿಶೇಷ ಪ್ರಕ್ರಿಯೆಯೊಂದರ ಹಿನ್ನೆಲೆ ಮೇಷರಾಶಿಯ ಜಾತಕವರ ಜೀವನದಲ್ಲಿ ಉಂಟಾಗಲಿದೆ ಭಾರೀ ಬದಲಾವಣೆ. ಇದರಿಂದಾಗಿ ಮೇಷರಾಶಿಯ ಜಾತಕದವರಿಗೆ ಯಾವಾಗಿನಿಂದ ಮತ್ತು ಯಾವೆಲ್ಲ ಕ್ಷೇತ್ರಗಳಲ್ಲಿ ಲಾಭದ ಪ್ರಾಪ್ತಿಯಾಗಲಿದೆ, ಜೊತೆಗೆ ಇಲ್ಲಿ ಅಧ್ಯಯಗೆ ನಿಮ್ಮ ಸಮಯದಲ್ಲಿ ಸಕಾರಾತ್ಮಕ ಬದಲಾವಣೆ ಉಂಟಾಗಲಿದೆ ಅನ್ನೋದೆಲ್ಲವನ್ನು ವಿಸ್ತಾರವಾಗಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಇಲ್ಲಿಂದ ನಿಮ್ಮ ಮೇಲೆ ಶನಿದೇವನು ತನ್ನ ವಿಶೇಷ ಅನುಗ್ರಹದ ಸುರಿಮಳೆಗೈಯಲಿದ್ದಾನೆ. ವಿಶೇಷವಾಗಿ ಇಲ್ಲಿ ಶನಿದೇವನು ನಿಮ್ಮನ್ನ ಅನೇಕ ಸಂಕಷ್ಟದಿಂದ ಹೊರತರಲಿದ್ದಾನೆ. ಕಾರಣ ಇಲ್ಲಿಯವರೆಗೂ ಅಸ್ತನಾಗಿದ್ದ ಶನಿದೇವನು ಈಗ ಉದಯಿಸಲಿದ್ದಾನೆ. 2024 ಫೆಬ್ರವರಿ 11ನೇ ತಾರೀಖಿನ ದಿನದಂದೇ ಶನಿದೇವನು ಅಸ್ತನಾಗಿದ್ದನು. ಸಾಮಾನ್ಯವಾಗಿ ಅಸ್ತನಾಗಿರುವ ಗ್ರಹವು ನಿಮಗೆ ಶುಭ ಫಲಗಳನ್ನು ಕರುಣಿಸುವುದಿಲ್ಲ. ವಿಶೇಷವಾಗಿ ಉದಯ ಸ್ಥಿತಿಯಲ್ಲಿರುವ ಗ್ರಹಗಳ ಪ್ರಭಾವಗಳ್ಯಾವವೂ ನಿಮಗೆ ಲಭಿಸುವುದಿಲ್ಲ. ವಿಶೇಷವಾಗಿ ಕುಂಡಲಿಯಲ್ಲಿಯೂ ಯಾವುದಾದರೂ ಗ್ರಹ ಅಸ್ತನಾಗಿದ್ದರೆ ಆ ಗ್ರಹಕ್ಕೆ ಸಂಬಂಧಿತ ಲಾಭವೂ ಕೂಡ ವ್ಯಕ್ತಿಗೆ ಲಭಿಸುವುದಿಲ್ಲ. ಮೇಲಾಗಿ ಆ ಗ್ರಹಕ್ಕೆ ಸಂಬಂಧಿತ ನಕಾರಾತ್ಮಕತೆ ಅಥವಾ ಕಷ್ಟವೂ ಯಾವಾಗಲೂ ವ್ಯಕ್ತಿಗೆ ಬಾಧಿಸುತ್ತಲಿರುತ್ತದೆ. ಕೆಲ ಬಾರಿ ಕುಂಡಲಿಯಲ್ಲಿ ಗ್ರಹಗಳು ಅಸ್ತವಾದಾಗ ಆ ವ್ಯಕ್ತಿ ಹಣಕಾಸಿನ ಸಮಸ್ಯೆಗಳಿಂದಲೂ ಸಾಕಷ್ಟು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಈ ಸಮಯದಲ್ಲಿ ವ್ಯಕ್ತಿಯು ಅದೆಷ್ಟೇ ಪರಿಹಾರ ಮಾಡಿಕೊಂಡರೂ ಲಾಭವಾಗುವುದಿಲ್ಲ. ಆದರೆ ಅದೇ ವ್ಯಕ್ತಿಯು ತನ್ನ ಕುಂಡಲಿಯಲ್ಲಿ ಅಸ್ತನಾಗಿರುವ ಗ್ರಹವನ್ನು ಸಕ್ರಿಯಗೊಳಿಸುತ್ತಾನಾದರೆ ಖಂಡಿತ ಸಮಸ್ಯೆಗಳೆಲ್ಲವೂ ದೂರಗೊಳ್ಳಬಹುದಾಗಿವೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಾಗಿ ಅಸ್ತಗೊಂಡಿರುವ ಗ್ರಹಗಳನ್ನು ಪರಿಹಾರೋಪಾಯಗಳ ಮೂಲಕ ಸಕ್ರಿಯಗೊಳಿಸುವುದು ಹೆಚ್ಚು ಉಪಯುಕ್ತವಾಗಿರುತ್ತದೆ. ಗ್ರಹಗಳು ಗೋಚರದಲ್ಲಿ ಅಸ್ತಗೊಳ್ಳುವುದು ಕೆಲ ದಿನಗಳವರೆಗೆ ಮಾತ್ರ ಇರುತ್ತದೆ. ಆದರೆ ಕುಂಡಲಿಯಲ್ಲಿ ಗ್ರಹಗಳು ಅಸ್ತವಾಗಿರುವುದು ಹೆಚ್ಚು ಪ್ರಬಲವಾಗಿರುತ್ತದೆ. ಇನ್ನು ಫೆಬ್ರವರಿ ತಿಂಗಳಿನ 11ರಂದು ಶನಿದೇವನು ಕೂಡ ಅಸ್ತನಾಗಿದ್ದನು. ಈಗ ಮಾರ್ಚ್ ತಿಂಗಳಿನ 18ನೇ ತಾರೀಖಿನ ದಿನದಂದು ಅಸ್ತನಾಗಿದ್ದ ಶನಿದೇವನು ಉದಯಿಸಿದ್ದಾನೆ. ಇಲ್ಲಿ ಶನಿದೇವನು ಉದಯನಾಗುವುದು ಮೇಷರಾಶಿಯ ಜಾತಕದವರ ಪಾಲಿಗೆ ಹೆಚ್ಚು ಪ್ರಮುಖವಾಗಿರುತ್ತದೆ. ಕಾರಣ ಇಲ್ಲಿ ನಿಮಗೆ ಈ ಹಿಂದಿನ ಒಂದು ತಿಂಗಳಿನ ಸಂಘರ್ಷಗಳು ಅಂತ್ಯವಾಗುತ್ತಲಿದೆ. ಇದರಿಂದಾಗಿ ಇಲ್ಲಿಂದ ನಿಮ್ಮ ಜೀವನದಲ್ಲಿ ಹೊಸದೊಂದು ಪ್ರಾರಂಭ ಕಂಡುಬರಲಿದೆ. ಶನಿದೇವನು ನಿಮ್ಮ ಲಾಭ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಜೊತೆಗೆ ನಿಮ್ಮ ಕರ್ಮಭಾವದ ಸ್ವಾಮಿ ಗ್ರಹನೂ ಕೂಡ ಶನಿದೇವನಾಗಿದ್ದಾನೆ. ಹೀಗಿರಬೇಕಾದರೆ ಶನಿದೇವನು ನಿಮ್ಮ ಲಾಭ ಸ್ಥಾನದಲ್ಲಿಯೇ ಅಸ್ತನಾಗಿದ್ದನು. ಇದರಿಂದಾಗಿ ಇಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಕೊರತೆ ಉಂಟಾಗುತ್ತಲಿತ್ತು. ಶನಿದೇವನು ಧನದ ಜೊತೆಗೆ ಪರಿವಾರದ ಕಾರಕ ಗ್ರಹನೂ ಕೂಡ ಆಗಿರುವುದರಿಂದ ಇಲ್ಲಿಯವರೆಗೂ ನಿಮ್ಮ ಪರಿವಾರದಲ್ಲಿ ಅಶಾಂತಿ, ಪರಿವಾರದಲ್ಲಿ ಅಡೆತಡೆಗಳು ಬಾಧಿಸುತ್ತಲಿದ್ದವು. ಇಲ್ಲಿಯವರೆಗೂ ನೀವು ವಿಶೇಷ ರೂಪದಲ್ಲಿ ಯಾತ್ರೆಗಳಲ್ಲಿಯೂ ಅಡೆತಡೆಗಳನ್ನು ಎದುರಿಸಬೇಕಾಗಿತ್ತು.
ವಿಶೇಷವಾಗಿ ಇಲ್ಲಿ ಟೂರ್ಸ್ ಅಂಡ್ ಟ್ರಾವೆಲಿಂಗ್ನ ಕಾರ್ಯದಲ್ಲಿಯೂ ಅನೇಕ ಸಮಸ್ಯೆಗಳು ನಿಮ್ಮನ್ನು ಬಾಧಿಸಿರಬಹುದಾಗಿವೆ. ಇಲ್ಲಿ ನಿಮ್ಮಗಿಂತಲೂ ಕಿರಿಯರೊಂದಿಗೆ ಸಮಸ್ಯೆಗಳು ಅಥವಾ ಅವರ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಬಾಧಿಸಿರಬಹುದಾಗಿವೆ. ಇಲ್ಲಿಯವರೆಗೂ ಯಾವುದಾದರೂ ರೂಪದಲ್ಲಿ ನಿಮ್ಮ ಮಾನಸಿಕತೆಯಲ್ಲಿಯೂ ಬದಲಾವಣೆ ಉಂಟಾಗಿರಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಹಲವು ಜಾತಕದವರ ಸ್ವಭಾವದಲ್ಲಿ ವಿಪರೀತ ಕ್ರೋಧ ಕಂಡುಬರುತ್ತಲಿತ್ತು. ಆದರೀಗ ಪರಿಸ್ಥಿತಿ ಖಂಡಿತ ಪರಿವರ್ತನೆಗೊಳ್ಳಲಿದೆ. ಇಲ್ಲಿ ಶನಿದೇವನು ಉದಯಿಸುತ್ತಲಿರುವುದು ಮೊಟ್ಟ ಮೊದಲಿಗೆ ಹಣಕಾಸಿನ ಕೊರತೆಯನ್ನು ನೀಗಿಸಲಿದೆ. ಇಲ್ಲಿ ಮಾರ್ಚ್ 18ರಂದು ಶನಿದೇವನು ಉದಯಿಸಿದ್ದು ಇಲ್ಲಿಂದಲೇ ನಿಮ್ಮ ಮೇಲೆ ಹಣದ ಸುರಿಮಳೆಯ ಯೋಗ ನಿರ್ಮಿಸಿದ್ದಾನೆ. ಇಲ್ಲಿ ಶನಿದೇವನು ನಿಮ್ಮ ಧನ ಭಾವದಿಂದ ಮುನ್ನಡೆಯುತ್ತಲಿದ್ದಾನೆ. ಹೀಗಾಗಿ ಇಲ್ಲಿ ನಿಮ್ಮ ಪರಿಶ್ರಮದ ಫಲಗಳನ್ನ ದ್ವಿಗುಣ ರೂಪದಲ್ಲಿ ನಿಮಗೆ ಕರುಣಿಸಲಿದ್ದಾನೆ. ಇಲ್ಲಿ ಯಾರು ವಿದೇಶ ಪ್ರವಾಸದ ಕನಸು ಕಾಣುತ್ತಲಿದ್ದಾರೋ ಅವರ ಕನಸು ಖಂಡಿತ ಈಗ ಈಡೇರಬಹುದಾಗಿದೆ. ಅದರಲ್ಲೂ ಇಲ್ಲಿ ವಿದೇಶದಲ್ಲಿಯೇ ನೆಲೆಸಿದ್ದರೆ ಲಾಭದಲ್ಲಿ 4 ಪಟ್ಟು ಹೆಚ್ಚಳ ಕಂಡುಬರಲಿದೆ. ಇಲ್ಲಿ ಶನಿದೇವನು ಉದಯಿಸುತ್ತಲಿರುವುದು ನಿಮಗೆ ಆಮದು ರಫ್ತು ಕ್ಷೇತ್ರ, ಆನ್ಲೈನ್ ಬಿಸಿನೆಸ್ ಹಾಗೂ IT sector ವಿಶೇಷ ಲಾಭವನ್ನು ಕರುಣಿಸಲಿದೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಅಥವಾ ವ್ಯಾಪಾರ ವಹಿವಾಟು ವಿದೇಶದೊಂದಿಗೆ ಬೆಸೆದುಕೊಂಡಿರುವುದು ಇಲ್ಲವೇ ವಿದೇಶದಲ್ಲಿ ಕೊಂಡು ಈ ಎಲ್ಲವನ್ನ ನಿರ್ವಹಿಸುವವರು ನೀವಾಗಿದ್ದರೆ ಇಲ್ಲಿ ನಿಮ್ಮ ಪಾಲಿಗೆ ಶುಭ ಸಮಯ ಪ್ರಾರಂಭವಾಗಿದೆ. ಇಲ್ಲಿ ಜನ್ಮಭೂಮಿಯಿಂದ ದೂರದಲ್ಲಿದ್ದುಕೊಂಡು ವೃತ್ತಿ ಜೀವನದಲ್ಲಿ ತೊಡಗಿರುವವರ ಪಾಲಿಗೂ ಶನಿದೇವನ ಶುಭ ದೃಷ್ಟಿಯ ಲಾಭ ಲಭಿಸಲು ಪ್ರಾರಂಭಗೊಳ್ಳಲಿದೆ. ಕಾರಣ ಮಾರ್ಚ್ 18ರಂದೇ ಶನಿದೇವನು ಉದಯನಾಗಿದ್ದಾನೆ. ಹೀಗಾಗಿ ಇಲ್ಲಿಯವರೆಗೂ ಅಡೆತಡೆಗಳಿಂದಾಗಿ ನಿಂತುಕೊಂಡಿದ್ದ ಅನೇಕ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಲಿವೆ. ಇಲ್ಲಿ ಆಯಾವ ವಿದ್ಯಾರ್ಥಿಗಳು ವಿದೇಶಕ್ಕೆ ತೆರಳಿ ಅಲ್ಲಿ ವಿದ್ಯಾಭ್ಯಾಸ ಮಾಡ ಬಯಸುತ್ತಿದ್ದಾರೋ ಅಥವಾ ಈಗಾಗಲೇ ವಿದೇಶದಲ್ಲಿದ್ದುಕೊಂಡು ವಿದ್ಯಾಭ್ಯಾಸ ಮಾಡುತ್ತಲಿದ್ದಾರೋ ಅವರ ಪಾಲಿಗೆ ಇಲ್ಲಿ ಶನಿದೇವನ ಸುವರ್ಣ ಸಮಯವನ್ನು ಹೊತ್ತು ತರಲಿದ್ದಾನೆ. ಇಲ್ಲಿ ವಿಶೇಷವಾಗಿ ವಿದೇಶಕ್ಕೆ ಸಂಬಂಧಿತ ಯಾವುದಾದರೂ ಪರೀಕ್ಷೆ ಬರೆಯುವುದಿದ್ದರೂ ಸಮಯ ಸಹಕಾರಿಯಾಗಿರಲಿದೆ. ಈ ಸಮಯದಲ್ಲಿ ನೀವು ಪರೀಕ್ಷೆ ಎದುರಿಸುತ್ತೀರಾದರೆ ಅದು ಕ್ಲಿಯರ್ ಆಗಲಿದೆ. ಇಲ್ಲಿಯವರೆಗೂ ಅಸ್ತನಾಗಿದ್ದ ಶನಿದೇವನು ನಿಮಗೆ ಅನೇಕ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳನ್ನು ಒಡ್ಡುತ್ತಲಿದ್ದನು. ಆದರೀಗ ಶನಿದೇವನು ಉದಯಿಸಿರುವುದು ಅಡೆತಡೆಗಳಿಂದ ನಿಂತು ಹೋಗಿದ್ದ ಅನೇಕ ಕೆಲಸ ಕಾರ್ಯಗಳಲ್ಲಿ ಸಕಾರಾತ್ಮಕತೆಯನ್ನ ಉಂಟು ಮಾಡಲಿದೆ. ವಿಶೇಷವೆಂದರೆ ಶನಿದೇವನು ನಿಮ್ಮ ಲಾಭಭಾವ ಮತ್ತು ಕರಿಯರ್ನ ಸ್ವಾಮಿ ಗ್ರಹನೂ ಕೂಡ ಆಗಿದ್ದಾನೆ. ಹೀಗಾಗಿ ಇಲ್ಲಿ ಶನಿದೇವನು ಉದಯಿಸಿರುವುದು ಎಲ್ಲೋ ಒಂದು ಕಡೆಗೆ ನಿಮ್ಮ ಆತ್ಮವಿಶ್ವಾಸವನ್ನು 4 ಪಟ್ಟು ಹೆಚ್ಚಿಸಲಿದ್ದಾನೆ. ಈ ವಿಶೇಷ ಸಮಯದಲ್ಲಿ ನೀವು ನಿಮ್ಮ ಶರೀರ, ಕಾಯದ ಮೇಲೆ ಗಮನ ನೀಡಲಿದ್ದೀರಿ. ಆದರೆ ಇಲ್ಲಿ ಇನ್ನೊಬ್ಬರ ಮೇಲೆ ಪ್ರಭುತ್ವ ಸಾಧಿಸುವ ಸ್ವಭಾವದಲ್ಲಿ ಶನಿದೇವನು ವೃದ್ಧಿಸಬಹುದಾಗಿದೆ. ಇದರ ಪ್ರಭಾವ ನಿಮ್ಮ ದಾಂಪತ್ಯ ಜೀವನದ ಮೇಲೆ ಕಂಡುಬರಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಕೊಂಚ ಜಾಗ್ರತೆ ಹೊಂದಿರಬೇಕು. ಅನಾವಶ್ಯಕವಾಗಿ ಇನ್ನೊಬ್ಬರ ಮೇಲೆ ಒತ್ತಡ ಹೇರುವುದು ಅಥವಾ ನಾನು ನನ್ನಿಂದಲೇ ಅನ್ನೋ ಸ್ವಭಾವವನ್ನು ತ್ಯಜಿಸಬೇಕು.
ವಿಶೇಷವಾಗಿ ಇಲ್ಲಿ ಶನಿವಾರದ ದಿನದಂದು ಜೀವನ ಸಂಗಾತಿಯೊಂದಿಗೆ ವಿವಾದಗಳನ್ನ ಮಾಡಿಕೊಳ್ಳುವುದರಿಂದಲೂ ಎಚ್ಚರಿಕೆ ಹೊಂದಿರಬೇಕು. ಇಲ್ಲಿ ನೀವು ನಿಮ್ಮ ವಾಣಿಯಲ್ಲಿಯೂ ವಿನಮ್ರತೆಯನ್ನ ಹೊಂದಿರಬೇಕಿದ್ದು, ಇಲ್ಲಿ ಎದುರಿನವರನ್ನ ಅರಿತು ಮುನ್ನಡೆಯದರೆ ಸಮಸ್ಯೆಗಳು ಹೆಚ್ಚು ಬಾಧಿಸುವುದಿಲ್ಲ. ಆದಾಗ್ಯೂ ಇಲ್ಲಿ ಶನಿದೇವನು ಉದಯಿಸಿರುವುದು ನಿಮಗೆ ರಿಯಲ್ ಎಸ್ಟೇಟ್ನಿಂದ ವಿಶೇಷ ಲಾಭವನ್ನು ಕರುಣಿಸಲಿದೆ. ಅಲ್ಲದೆ ಇಲ್ಲಿ ಸಿಮೆಂಟ್, ಮರಳು, ಜಲ್ಲಿಕಲ್ಲು, ಕಬ್ಬಿಣ, ಎಣ್ಣೆ, ನಿಕ್ಕಲನ ವ್ಯಾಪಾರದಲ್ಲಿಯೂ ಭರಪೂರ ಲಾಭವನ್ನು ಕರುಣಿಸಲಿದೆ. ಜತೆ ಜತೆಗೆ ಈ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಲಿರುವ ನೌಕರಸ್ಥ ಜಾತಕದವರಿಗೆ ಇಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ನ ಯೋಗವನ್ನು ಸಹ ಕರುಣಿಸಲಿದೆ. ಜತೆ ಜತೆಗೆ ಇಲ್ಲಿ ಯಾರು ಕ್ರೀಡಾ ಕ್ಷೇತ್ರದಲ್ಲಿ ತೊಡಗಿದ್ದಾರೋ, ಯಾರು ಪರಾಕ್ರಮ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿದ್ದಾರೋ ಅವರಿಗೂ ವಿಶೇಷ ಸಫಲತೆ ಈ ಅವಧಿಯಲ್ಲಿ ಲಭಿಸಲಿದೆ. ವಿಶೇಷವಾಗಿ ಇಲ್ಲಿ ಡಿಫೆನ್ಸ್ ಕ್ಷೇತ್ರ ಅಥವಾ ರಿಸರ್ಚ್ನ ಕ್ಷೇತ್ರದಲ್ಲಿ ತೊಡಗಿರುವರೋ ಅವರಿಗೂ 4 ಅಧಿಕ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇದರ ಜೊತೆಗೆ ಈ ಅವಧಿಯಲ್ಲಿ ಶನಿ ಸಂಬಂಧಿತ ಕಾರ್ಯದಲ್ಲಿ ತೊಡಗಿರುವವರಿಗೂ ಭರಪೂರ ಲಾಭವಾಗಲಿದೆ. ಅಲ್ಲದೆ ಇಲ್ಲಿ ಯಾರ ಕೈಕೆಳಗೆ ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಾರೋ ಅವರ ಪಾಲಿಗೂ ಸಮಯ ಖಂಡಿತ ವಿಶೇಷವಾಗಿರಲಿದೆ. ಈ ಅವಧಿಯಲ್ಲಿ ನಿಮಗೆ ಕಾರ್ಮಿಕರ ಕೊರತೆ ಕಂಡುಬರುವುದಿಲ್ಲ. ಇಲ್ಲಿ ನಿಮ್ಮ ಕೈಕೆಳಗೆ ಕಾರ್ಯನಿರ್ವಹಿಸುವ ಕೆಲಸಗಾರರು ಸಂಪೂರ್ಣ ಸಹಕಾರವನ್ನು ನಿಮಗೆ ನೀಡಲಿದ್ದಾರೆ. ಇಲ್ಲಿ ಅವರು ಪೂರ್ಣ ಶ್ರದ್ಧೆ ಮತ್ತು ಪರಿಶ್ರಮದಿಂದ ಕೆಲಸ ಕಾರ್ಯನಿರ್ವಹಿಸಲಿದ್ದು, ಇದರ ಲಾಭವೂ ಕೂಡ ನಿಮಗೆ ಲಭಿಸಲಿದೆ. ಇಲ್ಲಿ ಶನಿದೇವನು ಉದಯಿಸಿರುವುದು ನಿಮಗೆ ಆಸ್ತಿ ಸಂಬಂಧಿತ ವಿಷಯದಲ್ಲಿಯೂ ಲಾಭ ನೀಡಲಿದೆ. ಇಲ್ಲಿ ನೀವು ಆಸ್ತಿ ಖರೀದಿ ಅಥವಾ ಮಾರಾಟದಲ್ಲಿಯೂ ಲಾಭವನ್ನು ಕಂಡುಕೊಳ್ಳಲಿದ್ದೀರಿ. ಇಲ್ಲಿ ಶನಿದೇವನು ಉದಯಿಸಿರುವುದು ನಿಮಗೆ ದೈಹಿಕ ಸಮಸ್ಯೆಗಳಿಂದಲೂ ಹೊರತರಬಹುದಾಗಿದೆ. ಅಂದರೆ ಇಲ್ಲಿಯವರೆಗೂ ಕಾಲು ನೋವಿನಂತಹ ಸಮಸ್ಯೆಗಳಿಂದ ಬಳಲುತ್ತಲಿದ್ದರೆ ಅದರಿಂದಲೂ ಹೊರಬರಲು ಸಾಧ್ಯವಾಗಲಿದೆ. ಇಲ್ಲಿ ಶನಿದೇವನು ಉದಯಿಸಿರುವುದು ನಿಮ್ಮೆಲ್ಲಾ ಸಂಕಷ್ಟಗಳನ್ನು ಅಂತ್ಯವಾಗಿಸಬಹುದಾಗಿದೆ. ಒಟ್ನಲ್ಲಿ ಇಲ್ಲಿ ಶನಿದೇವನ ಉದಯವು ನಿಮ್ಮ ಪಾಲಿಗೆ ಬಹುತೇಕ ಸಕಾರಾತ್ಮಕವಾಗಿರಲಿದ್ದು, ಇಲ್ಲಿ ಖಂಡಿತ ಶುಭ ಫಲಗಳನ್ನು ಹೊಂದಬಹುದಾಗಿದೆ. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಶನಿವಾರದ ದಿನದಂದು ಶನಿ ಬೀಜ ಮಂತ್ರದ ಪಠಣೆ ಮಾಡುವುದು, ಹಾಗೆ ಶನಿವಾರದ ದಿನದಂದು ಆಲದ ಮರದ ಬುಡದಲ್ಲಿ ಎಳ್ಳೆಣ್ಣೆ ದೀಪ ಬೆಳಗಿಸುವುದು, ಜೊತೆಗೆ ಕಪ್ಪು ಶ್ವಾನಕ್ಕೆ ರೊಟ್ಟಿ ತಿನ್ನಿಸುವುದು ಮಾಡಬೇಕು. ಇದರಿಂದಾಗಿ ಈ ಅವಧಿಯಲ್ಲಿ ಬಾಧಿಸಬಹುದಾದ ಬಹುತೇಕ ಸಮಸ್ಯೆಗಳು ಖಂಡಿತ ದೂರಗೊಳ್ಳಲಿವೆ. ವೀಕ್ಷಕರೇ, ಉದಿತನಾಗಿರುವ ಶನಿದೇವನ ವಿಶೇಷ ಪ್ರಭಾವಗಳ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.